ಹದಿನಾಲ್ಕು ವರ್ಷಗಳ ಹಿಂದೆ ನನ್ನ ಜೀವನದಲ್ಲಿ ಆನ್ ಆದಂತ ರೇಡಿಯೋ ಇವತ್ತಿನವರೆಗೂ ಆಫ್ ಆಗಿಲ್ಲ. ನನ್ನ ವಾಯ್ಸ್ ಆಫ್ ಆಗಿರ್ಬೋದು, ರೇಡಿಯೋ ಮಾತ್ರ it's always been on. Today is World Radio Day. Happy World Radio Day ನಿಮ್ಮೆಲ್ಲರಿಗೂ.
Ninety eight point three Mirchi ಧ್ವನಿ ಕರೆದಿದೆ. Ninety eight point three Mirchi ಕುಣಿ ಅಂದಿದೆ. Ninety eight point three Mirchi ಸಖತ್ ಹಾಟ್ ಮಗ.
ಕರಗದ ಲೋಕವೇ ಲೋಕವು.
ರೀ, ವ್ಯಾನ್ ಫೀಸ್ ಕಟ್ಬೇಕು ಕಣ್ರೀ.
ಉಸಿರೆಂದು ಹೋಗೈತೆ ಮನೆಯು ಮಸಣವು.
ಅಪ್ಪ, ಸ್ಕೂಲ್ ಡೇಗೆ ಒಂದೂವರೆ ಸಾವಿರ ರೂಪಾಯಿ ಕೊಡಬೇಕಪ್ಪ.
ಕಣ್ಣೀರು
ಮಗನಿಗೆ ಅಂತ ಸೈಟ್ ಮಾಡಿದೆ, ರಿಜಿಸ್ಟ್ರೇಷನ್ ಫೀಸ್ ಬೇರೆ ಏಕ್ದಮ್ ಜಾಸ್ತಿ ಮಾಡಿ ಕೂರಿಸಿದ್ದಾರೆ. ಏನು ಮಾಡೋದು, ಏನು ಕತೆನೋ ಒಂದು ಗೊತ್ತಾಗ್ತಾಯಿಲ್ಲ. ಸಾಲದಕ್ಕೆ ಆಟೋದವ್ರಿಗೆ ಲೋನ್ ಬೇರೆ ಸಿಕ್ಕಲ್ಲ. ಯಾರೋ ಹೆಂಗೋ ಲೋನ್ ಕೊಡಿಸಿದ್ರು, ಅದಕ್ಕೆ ಬೇರೆ ಆರಾರು ಸಾವಿರ ರೂಪಾಯಿ ಹದಿನೈದು ವರ್ಷ ಕಟ್ಟಬೇಕು.
ಕಣ್ಣೀರು ಬಂದರೆ ನೀನೇ ಒರೆಸಿಕೋ. ಅಪ್ಪ ಅಮ್ಮ ಯಾರೂ ಇಲ್ಲ ನೋವ ನುಂಗಿಕೋ. ಹೋದರೆ ಹೋಗಲಿ ಸಾಯೋ ಬದುಕು ನಮದು, ಕಿವಿಗೆ ಬೀಳಲಿ ಕಿರುಚಾಟವೆಂದು. ಹೋದರೆ ಹೋಗಲಿ ಸಾಯೋ ಬದುಕು ನಮದು, ಕಿವಿಗೆ ಆಗದು ನಮ್ಮ ಬದುಕಿದು ಎಂದು.
ಮಾನ್ಯ ಮತದಾರ ಬಂಧುಗಳೇ, ಈ ಸಲ ನೀವು ನಮ್ಮನ್ನ ಗೆಲ್ಲಿಸ್ಕೊಟ್ರೆ ನಿಮಗೆ ಪ್ರತಿಯೊಂದು ಫ್ರೀ, ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಉಚಿತವಾಗಿ ಹಂಚ್ತೀವಿ. ಅಷ್ಟೇ ಅಲ್ಲ, ಉದ್ಯೋಗ ಇಲ್ಲದವ್ರಿಗೆ ಕೋಟಿ ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಉದ್ಯೋಗವನ್ನ ಕೊಡ್ತೀವಿ. ಮತ್ತು ಕೋಟಿ ಕೋಟಿ ಅನುದಾನಗಳ ಹಣ ಬರುತ್ತೆ. ಅದರಿಂದ ಪ್ರತಿಯೊಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಪ್ರತಿಯೊಂದು ಜನರಿಗೂ ಫ್ರೀಯಾಗಿ ಕೊಡ್ತೀವಿ, ಫ್ರೀ.
ಎಲ್ಲ ಕೋಟಿ ಕೋಟಿ ಮಾತೆ. ಆ ರಸ್ತೆ ರಿಪೇರಿ ಮಾಡ್ತಾರೆ, ಕೋಟಿ ಕೋಟಿ ಹಣ ಬಿಡುಗಡೆ ಮಾಡ್ತಾರೆ, ಒಂದಕ್ಕೂ ಲೆಕ್ಕನೂ ಇಲ್ಲ ಪುಕ್ಕನೂ ಇಲ್ಲ. ವರ್ಷಾನ್ಗಟ್ಲೆ ಕಾಯಬೇಕು ಆ ಕೆಲಸ ಮಾಡೋದಕ್ಕೆ. ಕೋಟಿ ಕೋಟಿ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾರೆ, ಒಂದಕ್ಕೂ ಟ್ರಾನ್ಸ್ಪರೆಂಟಾಗಿ ಲೆಕ್ಕ ಕೊಡಲ್ಲ ಇವರು. ನನ್ನ ಮಗನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ದೆ, ಅವನೇ ಅಂದ್ಬಿಟ್ಟ, ಎಂತೆಂಥವ್ರೋ ಪ್ರೈವೇಟ್ ಕಾನ್ವೆಂಟ್ಗಳಿಗೆ ಸೇರಿಸ್ತಾರಪ್ಪ, ನೀನೇನಪ್ಪ ಗೌರ್ಮೆಂಟಿಗೆ ಸ್ಕೂಲಿಗೆ ಸೇರಿಸ್ತಾ ಇದೆಯಾ ಅಂದ್ಬಿಟ್ಟ. ಸಾಲ ಮಾಡಿ ಹಂಗೋ ಹಿಂಗೋ ಮಾಡಿ ಹೆಂಗೋ ಸೇರಿಸ್ದೆ ಕಾನ್ವೆಂಟ್ಗೆ, ಸಾಲ ಜಾಸ್ತಿ ಆಯಿತು. ನಮ್ಮಮ್ಮಂಗೆ ಹುಷಾರಿರಲಿಲ್ಲ. ಹುಷಾರಿಲ್ಲದಾಗ ಗೌರ್ನಮೆಂಟ್ ಆಸ್ಪತ್ರೆ ಕರ್ಕೊಂಡೋದೆ. ಅಕ್ಕಪಕ್ಕದವರು ಸಂಬಂಧಿಕರು ಎಲ್ಲರೂ ಆಡ್ಕೊಂಡ್ರು, ಎತ್ತ ತಾಯಿನ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡೋಗೋನೆ, ಅವನಿಗೆ ದುಡ್ಡು ಕಟ್ಟೋದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಪ್ರೈವೇಟ್ ಆಸ್ಪತ್ರೆಗೆ ಹೋದ್ರೆ ಅಂತ. ಏನೋ ದೇವ್ರ ದಯೆ, ಅಮ್ಮ ಹುಷಾರಾಗ್ಬಿಟ್ರು. ನಮ್ಮ ಥರ ಪಾಡ್ಪಡ್ತಿರೋ ಜನಗಳು ಓಟ್ ಹಾಕಿ ಟ್ಯಾಕ್ಸ್ ರೂಪದಲ್ಲಿ ದುಡ್ಡು ಕಟ್ಟಿ ಆಡಳಿತನೂ ಅವ್ರ ಕೈಗೆ ಕಟ್ಕೊಂಡು ಕೂತವ್ರೆ. ಎಂಥ ಟೆಕ್ನಾಲಜಿ ಯುಗ ಇದು. ಈ ಟೆಕ್ನಾಲಜಿ ಯುಗದಲ್ಲಿ, ಇಷ್ಟೊಂದು ಮುಂದೆ ಬಂದಿರೋ ಯುಗದಲ್ಲಿ ಕುಕ್ಕರು, ಸೀರೆ, ಹಣ, ಎಂಡ, ಹೇ ಇದಕ್ಕೆಲ್ಲ ಓಟ್ ಹಾಕೊಂಡು ಜಾತಿ ನೋಡ್ಕೊಂಡು ಓಟ್ ಹಾಕೊಂಡು ಅನ್ಯಾಯವಾಗಿ ಈ ಥರ ದುಡ್ಡು ತಿನ್ನೋರ್ಗೆ ಅಧಿಕಾರ ಕೊಟ್ಕೊಂಡು ಕೂತವ್ರೆ. ಜನಗಳು ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟೋಕ್ಕಾಗದೆ, ತಿಂಗಳ ಡೇಟ್ಗಳಿಗೆ ಇ ಎಮ್ ಐ ಕಟ್ಟೋಕ್ಕಾಗದೆ, ಮಹಿಳಾ ಸಂಘದಲ್ಲಿ ಲೋನ್ ಕಟ್ಟೋಕ್ಕಾಗದೆ ಪರದಾಡ್ಕೊಂಡು ಸಾಯ್ತಾವ್ರೆ. ಏ ಅಲ್ಲಿರೋ ನಮ್ಮೆಲ್ಲರ ದುಡ್ಡಲ್ಲಿ ವಯಸ್ಸಾಗಿರೋ ನಮ್ಮ ತಂದೆ ತಾಯಿ ಆರೋಗ್ಯ ಇದೆ, ನನ್ನ ಮಕ್ಕಳು ಸ್ಕೂಲ್ ಫೀಸ್ ಇದೆ. ಇವತ್ತು ಬೆಳಗ್ಗೆ ತಾನೇ ನನ್ನ ಮಗ ಕೇಳ್ದ, ಸ್ಕೂಲ್ ಡೇಗೆ ಒಂದೂವರೆ ಸಾವಿರ ರೂಪಾಯಿ ಕೊಡಬೇಕು ಕಣಪ್ಪ ಅಂತ. ನಮ್ಮ ಜನ ಯಾವನೋ ನಾಯಕ ಬಂದ ಅಂತಂದ್ಬಿಟ್ಟಿದ್ದಾನೆ, ಕ್ರೇನ್ ತರಿಸ್ಬಿಟ್ಟು ಆ್ಯಪಲ್ ಹಾರ ಹಾಕಿದ್ರು. ಆ ಆ್ಯಪಲ್ ಹಾರ ಹಾಕಿದ್ರಲ್ಲಿ ಕಾಲು ಭಾಗ ದುಡ್ಡಿದ್ದಿದ್ರೆ ನನ್ನ ಮಕ್ಕಳು ಫೀಸ್ ಕಟ್ಬೋದಾಗಿತ್ತು, ಆಸ್ಪತ್ರೆ ಆರೋಗ್ಯ ಪಡ್ಕೋಬೋದಾಗಿತ್ತು. ಆ ಆ್ಯಪಲ್ಲು ಎಷ್ಟು ಆ್ಯಪಲ್ ಇವ್ರು ಆ್ಯಪಲ್ ಹಾರ ಹಾಕಿ ವೇಸ್ಟ್ ಮಾಡಿದ್ರು. ನಾಯಕ ಅಲ್ಲ, ಕೆಲ್ಸ್ಕಾರ, ನಮ್ಮ ಕೆಲ್ಸ್ಕಾರ. ಅಪ್ಪ ಜಪಾನ್ ದೇಶದ ಜನರೇ, ನಿಮ್ಮನ್ನ ಬುದ್ಧಿವಂತರು ಅಂತಂತಾರೆ. ನೀವು ದೇಶದ ಬೆಳವಣಿಗೆಗೆ ತುಂಬ ಬೆಲೆ ಕೊಟ್ರಿ, ಅದಕ್ಕೆ ಟೈಮ್ ಕೊಟ್ರಿ, ಅದಕ್ಕೆ ಜೊತೆಗೆ ನೀವು ಬೆಳೆದ್ರಿ. ನಮ್ಮ ಜನ ಇಲ್ಲಿ ನಾವುಗಳು ನಾವಾಯ್ತು, ನಮ್ಮ ಕೆಲಸ ಆಯಿತು ಅಂತ ಅನ್ಕೊಂಡು ಇದ್ಬಿಟ್ವಿ. ಹಾಗಂತ ನಮ್ಮಲ್ಲಿ ಬುದ್ಧಿವಂತರಿಲ್ಲ ಅಂತ ಅಲ್ಲ, ಹೇ ನಮ್ಮಲ್ಲಿರೋ ಬುದ್ಧಿವಂತರು ಒಗ್ಗಟ್ಟಾಗಿ ನಿಂತ್ಕೊಂಡು ಹೆಜ್ಜೆ ಹಾಕಿದ್ರೆ ನಮ್ಮ ದೇಶನ ನೂರು ವರ್ಷ ಅಲ್ಲ ಸಾವಿರ ವರ್ಷ ಹೋದ್ರು ಎರಡನೇ ಸ್ಥಾನಕ್ಕೂ ತಳ್ಳಕ್ಕಾಗಲ್ಲ, ಆ ಮಟ್ಟಕ್ಕೆ ಬೆಳಿಬೋದು. ಓಟ್ ಹಾಕೋದಷ್ಟೇ ನಾವು, ಗೆದ್ಮೇಲೆ ಎಲ್ಲ ಅವ್ರದ್ದೇ ನಿರ್ಧಾರ. ಕೆಲಸ ಮಾಡದೇ ಇದ್ರೆ ರಿಜೆಕ್ಷನ್ ಮಾಡೋದು ನಮ್ಮ ಕೈಲೇ ಕೊಡ್ಬೇಕಿತ್ತಲ್ವ? ಹೆಸ್ರಿಗೆ ಮಾತ್ರ ಪ್ರಜಾಪ್ರಭು. ಹ್ಞೂ.
ಸರ್, ತುಂಬ ನಗರ ಬರ್ತೀರಾ?
ಓ ಬನ್ನಿ ಸರ್, ಮನೆ ಕಡೆ ಬಾಡಿಗೆ ಬಂತು ನೋಡಿ ಸರ್, ಡಾಕ್ಯುಮೆಂಟ್ಸ್ ಚೆಕಿಂಗ್ ಮಾಡ್ತಾವ್ರೆ.
ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಾ ಇದ್ದಾರಾ? ಗೌರ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ರೂಲ್ಸ್ ಕೊಡುತ್ತಾ ಇಲ್ವಾ ರೀ? ನಾವು ಹಂಡ್ರೆಡ್ ಪರ್ಸೆಂಟ್ ರೂಲ್ಸ್ ಕೊಡಬೇಕು, ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಕೊಡಬೇಕು. ಒನ್ ಪರ್ಸೆಂಟ್ ಇಲ್ಲ ಅಂದ್ರೆ ಫೈನ್.
ಸರ್. ಸತ್ಯವಾದ ಮಾತು ಹೇಳಿದ್ರಿ. ಎಲ್ರು ನೋಡಿ ಕರೆಕ್ಟಾಗಿ ವೋಟ್ ಮಾಡಿ ಅಂತ ಅಂತಾರೆ. ಎಲ್ರು ಹಣ ಮಾಡೋ ಪರಿಸ್ಥಿತಿಲಿ ಇರೋವಾಗ ಯಾರು ಯಾರಿಗೆ ಅಂತ ವೋಟ್ ಹಾಕ್ತಾರೆ ಸರ್? ಏನು ಗೊತ್ತಿಲ್ಲ
ತುಂಬಾ ವಿಚಾರವಂತರಾಗಿದ್ದೀರಾ ಅನ್ಕೋತೀನಿ ನಿಮ್ನ. Very good.
Sir. ನಾನು ಅಷ್ಟ ಇಷ್ಟ ತಿಳ್ಕೊಂಡಿದ್ದೀನಿ ಸರ್, ಏನ್ ಮಾಡೋದು, ಅದಕ್ಕೆ ವೋಟಿಂಗ್ ಮಾಡಕ್ಕೆ ಇಷ್ಟ ಇಲ್ಲ ಇವ್ರಿಗೆ.
ಹಾಗ್ಯಾಕಂತೀರ್ರಿ, ನಮ್ದೇ ಜನರದ ಅದೊಂದು ವೇದಿಕೆ ಇದೆಯಲ್ರಿ, ಟೆಕ್ನಾಲಜಿ ತಕ್ಕಾಗಿರೋ ಪಕ್ಷ. ಕೆಲ್ಸಾನು ಕೊಡಿಸ್ಬೋದು, ಅಧಿಕಾರ ಕೊಡಿಸ್ಬೋದು, ಮತ್ತೆ ಕೆಲ್ಸದಿಂದ ತೆಗಿಸ್ಲೂಬೋದು, ಎಲ್ಲ ನಿಮ್ ಕೈಲೇ ಇರುತ್ತೆ. ವಿಷಯ ತಿಳ್ಕೊಂಡು ಎಲ್ಲ ಸರಿ ಅನ್ಸಿದ್ರೆ ಮಾತ್ರ ಮತ ಚಲಾವಣೆ ಮಾಡಿ ಸರ್.
ಹೌದಾ? ಯಾವ್ದು ಸರ್ ಅದು?
ಆ, ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಕಣ್ರಿ, ಶಾರ್ಟ್ ಫಾರ್ಮ್ ಅಲ್ಲಿ ಯು ಪಿ ಪಿ ಅಂತ ಹೇಳ್ತಾರೆ.
ಸರ್ ಅದು ವಿಚಾರ ಗೊತ್ತಿದೆ, ತಕ್ಕ ಮಟ್ಟಿಗೆ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ತಿಳ್ಕೊಳಕ್ ಆಗಿಲ್ಲ ಸರ್, ಟೈಮ್ ಸಿಕ್ಕಿಲ್ಲ.
ಇದು ಉಪೇಂದ್ರ ಅವ್ರದೇ ಕಣ್ರಿ. ಉಪೇಂದ್ರ ಅಂದ್ರೆ ಅವರು ಸಂಸ್ಥಾಪನೆ ಮಾಡಿದ್ದಾರೆ. ಆದ್ರೆ ಆ ವೇದಿಕೆ ಕೊಟ್ಟಿರೋದು ಜನರಿಗೆ ಮಾತ್ರ. ಜನಗಳು ಎಲೆಕ್ಟ್ ಮಾಡ್ಬೋದು, ರಿಜೆಕ್ಟ್ ಮಾಡ್ಬೋದು. ಜನರೇ ಅದನ್ನ ರಿಪೇರಿ ಮಾಡಿ ಪ್ರಜಾಕಾರ್ಮಿಕ ಕೆಲಸಗಾರರು ಯಾರು, ಪ್ರಜಾಪ್ರಭುಗಳು ಯಾರು ಅಂತ ತೋರಿಸ್ಕೊಡ್ಬೇಕನ್ರಿ. ಜೊತೆಗೆ ಲಾಸ್ಟ್ ಈ ಕಳೆದ ಬಾರಿ ಎಲೆಕ್ಷನ್ ಅಲ್ಲಿ ನಿಮ್ಮಂತ ಆಟೋ ಡ್ರೈವರ್ಸ್ ಕೂಡ ಕೆಲ್ಸಕ್ಕೆ ಸ್ಪರ್ಧೆ ಮಾಡಿದ್ರು ಕಣ್ರಿ.
ಹಾ ನೋಡಿ ಸರ್, ಬಂತು ನಿಮ್ ಸ್ಟಾಪ್. ಸರ್ ಹಂಡ್ರೆಡ್ ನೂರು.
ಪ್ರಜಾಕೀಯದ ಒಂದು ವೆಬ್ಸೈಟ್ ಇದೆ, ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ.
ಖಂಡಿತ sir.
W W Prajakeeya dot O R G ಇದು ನೋಡಿ.
Okay sir, okay sir. Prajakeeya ಕನ್ನಡ ಉತ್ತಮ ಪ್ರಜಾಕೀಯ ಪಕ್ಷವು ಮತದಾರರ ಪಕ್ಷವಾಗಿರುವುದರಿಂದ ಇಲ್ಲಿ ನಗದು ರಹಿತ ಪಕ್ಷ, ಪಾರ್ಟಿ ಫಂಡ್ ಇಲ್ಲ, ಯಾವುದೇ ರೀತಿಯ ಪಕ್ಷವು ಹಣ ಸಂಗ್ರಹಿಸುವುದಿಲ್ಲ. ನೋಡಪ್ಪ, ಇದು ಖುಷಿ ವಿಚಾರ ಅಂತಂದರೆ ಅದ್ಭುತವಾಗಿದೆ. ಕಾರ್ಯಕರ್ತರಿಲ್ಲ, ಅದೇ ಮೇಯ್ನು. ದುಡ್ಡು ಅಲ್ಲೇ ತಾನೇ ಖರ್ಚಾಗ್ತಾ ಇದ್ದಿದ್ದು ಕಾರ್ಯಕರ್ತರಿಗೆ. ಯಾರನ್ನು ದೂಷಿಸುವುದಿಲ್ಲ, ದೂಷಿಸುವ ಬದಲು ನಾವು ಪರಿಹಾರಗಳನ್ನು ಕಂಡುಕೊಳ್ಳುತ್ತೇವೆ. ವಾವ್, ಫ್ಯಾಂಟಾಸ್ಟಿಕ್, ತುಂಬ ಚೆನ್ನಾಗಿದೆ. ಇದಪ್ಪ ಭರವಸೆ ಅಂದರೆ ಇದು. ಸುಳ್ಳು ಭರವಸೆಗಳಿಲ್ಲ, ರಾಜಕೀಯ ಲಾಭಕ್ಕಾಗಿ ಮಾಡುವ ಪ್ರತಿಭಟನೆಗಳು ಇರುವುದಿಲ್ಲ. ಅದರಲ್ಲಿ ಅದಾದರೂ ನಿಲ್ಲಿ, ರಾಜಕೀಯ ಲಾಭಕ್ಕೆ ಪ್ರತಿಭಟನೆಗಳು ಮಾಡೋದಾದರೂ ನಿಲ್ಲಿ. ಒಂಬತ್ತನೇ ಕಂಡೀಷನ್, ರಾಜಕೀಯ ಲಾಭಕ್ಕಾಗಿ ಮಾಡುವ ಸಮಾಜ ಸೇವೆ ಇರುವುದಿಲ್ಲ. ಹೌದೌದು, ಎಲ್ಲರೂ ಕೈ. ಉತ್ತಮ ಪ್ರಜಾಕೀಯ ಪಕ್ಷವು ಮತದಾರರ ಪಕ್ಷವಾಗಿರುವುದರಿಂದ ಇಲ್ಲಿ ಮತದಾರರೇ ನಾಯಕರು. ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ನಾಯಕತ್ವದ ಸಂಸ್ಕೃತಿ ಇಲ್ಲ. ನಮಗೆ ಬೇಕಿರುವುದು ಪ್ರಜೆಗಳಾದ ನಾವು ಹೇಳಿದಂತೆ ಕೆಲಸ ಮಾಡುವಂತಹ ಉತ್ತಮ ಕಾರ್ಮಿಕರು. ಇಲ್ಲಿ ನಿಮಗೆ ಬೇಕಿರುವುದು ಕಾಯಕತ್ವದ ಸಂಸ್ಕೃತಿ. ಅಪ್ಪಪ್ಪಪ್ಪ, ಭಾಳ ಚೆನ್ನಾಗಿದೆ. ತುಂಬ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಮತದಾರರೇ ಹೈಕಮ್ಯಾಂಡು. ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸುವ ಸೂಕ್ತ ಅಭ್ಯರ್ಥಿಯು ಅಭ್ಯರ್ಥಿಯ ಆಯ್ಕೆ ನನ್ನದೇ ನಿರ್ಧಾರ, ಚುನಾವಣೆ ನನ್ನದೇ ನಿರ್ಧಾರ, ತಿದ್ದುಪಡಿ ನನ್ನದೇ ನಿರ್ಧಾರ, ತಿರಸ್ಕಾರ ನನ್ನದೇ ನಿರ್ಧಾರ, ಪುರಸ್ಕಾರ ನನ್ನದೇ ನಿರ್ಧಾರ. ನೋಡಿ, ಆ ಪ್ಯಾಸೆಂಜರ್ ಹೇಳಿದ್ರು ಅವಾಗ, ಆಯ್ಕೆನೂ ನಮ್ಮದೇ, ಚುನಾವಣೆನೂ ನಮ್ಮದೇ, ತಿದ್ದುಪಡಿನೂ ನಮ್ಮದೇ, ತಿರಸ್ಕಾರನೂ ನಮ್ಮದೇ, ಪುರಸ್ಕಾರನೂ ನಮ್ಮದೇ ಅಂತ ಅವ್ರು ಹೇಳಿದ್ದು ನೋಡಿ. ಅದೇ ಪಾಯಿಂಟ್ಸ್ ಇಲ್ಲಿ. ಒಬ್ಬ ಕ್ಯಾಂಡಿಡೇಟ್ನ ಹೈಕಮಾಂಡು ಹಣ ಮತ್ತು ಜಾತಿ ಮತ್ತು ಇನ್ನೊಂದು ವಿಚಾರಕ್ಕೆ ನಿರ್ಧಾರ ಮಾಡ್ತಕ್ಕಂಥದ್ದು ಎಪ್ಪತ್ತ ಐದು ವರ್ಷದಿಂದ ಏನು ನಡ್ಕೊಂಬರ್ತಾ ಇತ್ತು, ಆ ಸಂಸ್ಕೃತಿಗೆ ಅಂತಿಮ ಹಾಕಿ ಇಲ್ಲಿ ಮತದಾರರ ಶಿಫಾರಸು ಪತ್ರ ಅಂತ ಒಂದು ಕೊಟ್ಟಿದ್ದಾರೆ. ಅದನ್ನು ಅಭ್ಯರ್ಥಿ ಆಗಲಿಕ್ಕೆ ಆಸೆ ಪಡುವಂಥ ವ್ಯಕ್ತಿ ಸಾಮಾನ್ಯ ಮತದಾರರ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡು ಶಿಫಾರಸು ಪತ್ರಕ್ಕೆ ಬರಬೇಕು.
ಸರ್ ನಮಸ್ತೆ ಸರ್.
ನಮಸ್ತೆ, ಹೇಳಿ ಸರ್.
ಏನಿಲ್ಲ ಸರ್, ಈಗ ಮುಂಬರುವ ಚುನಾವಣೆಗಳ ವಿಚಾರಕ್ಕೆ ಸಣ್ಣದೊಂದು ಆರೋಗ್ಯಕರವಾದ ಚರ್ಚೆ. ಆ, ಇವತ್ತಿನ ದಿನದಲ್ಲಿ ನಿಮಗೆ ಗೊತ್ತಿದೆ ಚುನಾವಣೆಯಲ್ಲಿ ಹೆಂಗೆಲ್ಲ ನಡೀತಾ ಇದೆ ಅಂತ ಹೇಳಿ. ಸೊ ಯಾರಿಗೆ ವೋಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ ಸರ್?
ಯಾರೋ ಒಬ್ರಿಗೆ ಹಾಕೋದು ಬಿಡ್ರಿ.
ಸರ್, ಹಂಗಂದ್ಬಿಟ್ರೆ ಹೆಂಗೆ ಸರ್? ನಾವುಗಳು ವೋಟ್ ಹಾಕೋ ವಿಚಾರನೇ ಅಲ್ವಾ ಸರ್ ನಮ್ಮ ಮಕ್ಕಳ ಭವಿಷ್ಯನ ನಿರ್ಧಾರ ಮಾಡೋದು ಅಲ್ವಾ ಸರ್?
ಹೌದು.
ಅದರಿಂದ ಒಂದು ಸ್ವಲ್ಪ ಜವಾಬ್ದಾರಿಯಾಗಿ ವೋಟ್ ಮಾಡೋಣ ಅಂತ ಒಂದು ಆ, ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ ಸರ್. ಏನಂತೀರಾ ಸರ್?
ಮಾಡಿ ಮಾಡಿ ನೋಡೋಣ, ಯಾರೋ ಒಬ್ರು ಸರಿ ಯಾರು ಇರ್ತಾರ ಅವ್ರಿಗೆ ಹಾಕೋಣ. ಹಾ,
ಸರ್, ಉತ್ತಮ ಪ್ರಜಾಕೀಯ ಪಕ್ಷ ಅಂತೇಳಿ ಸೂಪರ್ ಸ್ಟಾರ್ ಉಪೇಂದ್ರ ಅವ್ರು ಮಾಡಿದ್ದಾರೆ. ಅದ್ಭುತವಾಗಿದೆ sir. Hundred percent transparency, hundred percent ಪಾರದರ್ಶಕತೆ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕತೆ, ಆನೆಸ್ಟಿ.
ಹೌದಾ?
ಹಾ, ಅದ್ಭುತವಾಗಿದೆ ಸರ್.
ಎಷ್ಟೇ sir?
Thirty rupees sir.
ತೊಗೊಳ್ಳಿ.
Sir sir ದಯವಿಟ್ಟು ನೋಡಿ ಸರ್, ವೆಬ್ಸೈಟ್ ಒಂದು ಸಲ ವಿಸಿಟ್ ಮಾಡಿ, ದಯವಿಟ್ಟು ಉತ್ತಮ ಪ್ರಜಾಕೀಯಕ್ಕೆ ವೋಟ್ ಮಾಡಿ ಸರ್. ನಮ್ಮ ಮುಂದಿನ ಭವಿಷ್ಯಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ದಯವಿಟ್ಟು.
ಆಯ್ತು, ನೋಡೋಣ ಬಿಡ್ರಿ.
Okay sir, thank you sir.
ಇವೆಲ್ಲ ಬರುತ್ತೇನ್ರಿ? ಬರೋ ಪಕ್ಷಕ್ಕೆ ವೋಟ್ ಮಾಡಬೇಕು.
ಅವರು ನಮ್ಮ ಕ್ಯಾಸ್ಟ್ ರೀ, ಇರೋವರೆಗೂ ನಾವು ಅವ್ರಿಗೆ ಓಟ್ ಹಾಕೋದು.
ಈ ಸಾರಿ ಅವ್ರ ಮಗ ನಿಂತಿದ್ದಾನೆ, ಮಗನಿಗೆ ಹಾಕ್ತೀವಿ ಸರ್, ಬೆಳೀಲಿ ಬಿಡಿ ಅವನು ಈ ಸಾರಿ.
Thirty rupees sir. Thank you sir, thank you so much sir. ದಯವಿಟ್ಟು ಉತ್ತಮ ಪ್ರಜಾಕೀಯ ಪಕ್ಷದ ಬಗ್ಗೆ ನೀವೇ ತಿಳ್ಕೊಂಡಿದ್ದೀರಾ ಸರ್, ದಯವಿಟ್ಟು ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡಿ.
ಸರ್, ನಾವು ಪ್ರಜಾಕೀಯ ಪಕ್ಷ ನಮ್ಗೆ ಗೊತ್ತು ಸರ್. ನಾವು ಈ ಸಲ ಅದಕ್ಕೆ ಓಟ್ ಹಾಕೋದು.
ಈ ದೇಶದ ಪ್ರಜೆಯಾಗಿ ಫಸ್ಟು ನಮಗೆ ವ್ಯವಸ್ಥೆ ಬದಲಾಗಬೇಕು. ಈ ರೀತಿ ಉತ್ತಮವಾದ ವಿಚಾರಗಳಿಗೆ ಮತ ಚಲಾಯಿಸೋದು ನಮ್ಮೆಲ್ಲರ ಕರ್ತವ್ಯ. ಫಸ್ಟು ಪ್ರಜಾಕೀಯಕ್ಕೆ ಓಟ್ ಹಾಕಿ. ನಾವು ನನ್ನ ಫ್ರೆಂಡ್ಸು ಎಲ್ಲ ಯೂತ್ಸ್ಗೂ ಯು ಪಿ ಪಿಗೆ ಓಟ್ ಹಾಕ್ಸ್ಬೇಕು ಅಂತ ಕ್ಯಾಂಪೇನ್ ಮಾಡಿದ್ದೀವಿ. ಜೈ.
ನಾ ಯಾರು ಗೊತ್ತಾಯ್ತೇನ್ರಿ?
ಹಾಂ ಸಾರ್, ಮೂರು ಸಲ ಸಿಕ್ಕಿದ್ದೀವಿ. ಅದು ಅಲ್ಲದೆ ನಿನ್ನೆ ಸ್ಟೇಡಿಯಮ್ಮಲ್ಲಿ ಸಿಕ್ಕಿ ನಿಮ್ಮ ನಂಬರ್ ಕೂಡ ಇಸ್ಕೊಂಡಿದ್ದೀನಿ.
ವೆರಿ ಗುಡ್ ವಿನಯ್, ಕೆಲಸ ಟ್ರೈ ಮಾಡಿ, ಎಲ್ಲಾದ್ರೂ ಸಿಕ್ಕೇ ಸಿಗುತ್ತೆ.
ಹಾಂ ಸಾರ್, ನಾಳೆ ಟ್ರೈ ಮಾಡ್ತಾಯಿದ್ದೀನಿ.
ಗುಡ್, ಟ್ರೈ ಮಾಡಿ.
ಹಾಂ ಸಾರ್, ನನ್ನ ಕ್ಲಾಸ್ಮೇಟ್ ಒಬ್ಬ ಆಟೋ ಡ್ರೈವರ್ ಇದ್ದಾನೆ. ಯಾರ ಕೈಗೂ ಕೆಲಸ ಮಾಡದೆ ಅವನೇ ಸ್ವಂತವಾಗಿ ಕೆಲಸ ಮಾಡ್ತಾಯಿದ್ದಾನೆ. ನನಗೂ ಕೂಡ ಹಾಗೆ ಆಟೋ ತೊಗೊಂಡು ನಾನು ಸ್ವಂತವಾಗಿ ನಾನು ಕೆಲಸ ಮಾಡ್ಕೊಂಡು ಇದ್ಬಿಡೋಣ ಅನ್ನಿಸ್ತಾ ಇದೆ ಸರ್.
ಆಟೋಗೂ ಬಂಡವಾಳ ಹಾಕ್ಬೇಕಲ್ಲ ವಿನಯ್ ಅವರೇ. ಎಲ್ಲೋ ಒಂದ್ ಕಡೆ ಈ ರೀತಿ ಆಗುತ್ತೆ, ಕೆಲವು ಕಡೆ ಉತ್ತಮವಾದ ಪರ್ಸನ್ಸ್ ಕೂಡ ಇರ್ತಾರೆ. Don't worry, plan ಮಾಡ್ಕೊಳ್ಳಿ. ಸದ್ಯಕ್ಕೆ ಎಲ್ಲಾದ್ರೂ ಕೆಲಸ ಟ್ರೈ ಮಾಡಿ. ನಾನು ಇಲ್ಲಿ ಪ್ರಭಾ ಮೇಡಮ್ ಅಂತ ಇದ್ದಾರೆ, she is woman in person ರೀ. ಅವ್ರು ಒಂದ್ ಮಾತು ಹೇಳಿರ್ತೀನಿ, ನಾಳೆ ಸಿಗ್ತಾರೆ.
ಓಕೆ ಸರ್, ನನ್ನ ಮೇಲೆ ಎಷ್ಟು ಕೇರ್ ಮಾಡ್ತಾ ಇದ್ದೀರಲ್ಲ sir, thank you.
We are Indians ಕಣ್ರಿ, ನಾವೆಲ್ಲ ಸಿಟಿಸನ್ಸ್ ಅಲ್ವೇನ್ರಿ? ದ್ವೇಷ ಸ್ವಾರ್ಥ ನಮ್ದಾಯ್ತು ನಾವಾಯ್ತು ಅನ್ನೋದ್ ಬಿಟ್ಟು ಒಬ್ರಿಗೊಬ್ರು ಆಗ್ಬೇಕನ್ರಿ.
ಹೌದು ಸರ್, ನೀವು ಹೇಳ್ದಾಗೇನೆ ನಮ್ಮ ಇಂಡಿಯನ್ಸ್ ಎಲ್ಲ ಹಾಗೇ ಇದ್ಬಿಟ್ಟಿದ್ದಿದ್ರೆ ಆ ಬ್ರಿಟಿಷರು ನಮ್ಮ ದೇಶನ ಇಷ್ಟೊಂದೆಲ್ಲ ಕೊಳ್ಳೆನೇ ಹೊಡಿತಿರ್ಲಿಲ್ಲ.
ಖಂಡಿತ ವಿನಯ್. ಆದ್ರೆ ಈಗ ನಮ್ ಪೀಳಿಗೆ ಕೆಲವರು ಪ್ರಾಮಾಣಿಕ ಇದ್ರು ಏನೂ ಮಾಡಕ್ಕಾಗ್ದೆ ಸುಮ್ನೆ ಇದ್ಬಿಟ್ಟಿದೀವಿ. ಇನ್ನು ಮುಕ್ಕಾಲ್ ಭಾಗ ಭ್ರಷ್ಟರು ಕೊಳ್ಳೆ ಹೊಡಿತಾ ಇದಾರೆ ಅಷ್ಟೇ.
ಖಂಡಿತ ಸರ್, ಸತ್ಯವಾದ ಮಾತು.
ಆಮೇಲೆ ವಿನಯ್, ನಾಳೆ ಕಾಲ್ ಮಾಡ್ತೀನಿ, ಆದ್ರೆ ಆಕಾಶವಾಣಿ ಹತ್ರ ಬರ್ತೀರಾ? ಹಾಗೆ ನಿಮ್ ಕ್ಲಾಸ್ಮೇಟ್ ಆಟೋ ರಿಕ್ಷಾ ಓಡಿಸ್ತಾರೆ ಅಂತ ಹೇಳಿದ್ರಲ್ಲ,
ಹೌದಾ ಸರ್? ಹಾಂ,
ಅವ್ರನ್ನ ಕರ್ಕೊಂಡ್ ಬನ್ನಿ, ಸ್ವಲ್ಪ ಮಾತಾಡೋಣ.
ಹೌದಾ ಸರ್?
ಆಯಿತು ಸರ್, ಏನು ವಿಷಯ?
ಬನ್ನಿ, ಹೇಳ್ತೀನಿ.
ಸರಿ ಸರ್, ಬರ್ತೀನಿ.
Okay Vinay, take care, good night.
Good night sir.
Good night Vinay, ಆರಾಮಾಗಿ ಮಲಿಕೊಳ್ಳಿ, ಏನೋ ಯೋಚನೆ ಮಾಡ್ಬೇಡಿ. ಓಕೆ?
ಸರಿ ಸರ್, ಖಂಡಿತ.
Okay okay, bye.
ಬಾಯ್.